ಏ ರಾಜು, ಏ ರಾಜು, ನಿಂದ್ರು ಮರ, ವಿಷಯ ಗೊತ್ತೈತೇನ?
ಏನು ಏನು ವಿಷಯ?
ಏ ದೊಡ್ಡ ನ್ಯೂಸ್ ಆಗ್ಯದ ಒಂದು, ಎಲ್ಲ ಚಾನಲ್ದೊಳಗೂ ಅದೇ ನ್ಯೂಸ್ ಆಗ್ಯದ ನೀನ.
ಏನು ಏನು
ಏ ಮರಿ ಅದೇ ಮರಿ ಅಂಬಾನಿದು
ಅಂಬಾನಿದೇನು? ಆ ಅದು ಅಂಬಾನಿ ಮಗನ ಮದುವೆ ಮಾಡತ್ತಾನ ಬಾರು.
ಮದುವೆ ಅಲ್ವೋ, ಅವ್ನು ಹೂಸ್ ಬಿಟ್ಟದ್ದು ಎಲ್ಲ ನ್ಯೂಸ್ ಚಾನಲ್ದೊಳಗೂ ಫುಲ್ ವೈರಲ್ ಆಗ್ಯದ.
ಮತ್ತೇನು ಮೂಸ್ಬಿಟ್ಟದ್ದು ನ್ಯೂಸ್ ಆಯ್ತಾ?
ಹ್ಞೂ ಮತ್ತೆ
ಅವ ಅಂಬಾನಿ ಅದನ್ ಬಾರೋ ಮಾರ, ಒಂದು ಏನು ಮಾಡಿದ್ರೆ ನ್ಯೂಸ್ ಹಾಕದ, ನಿಂದ ನ್ಯೂಸ್ ಹಾಕದ.
ಅಲ್ಲ
ಮೊನ್ನೆ ನೀವು ಸಣ್ಣ ಸತಿ ನ್ಯೂಸ್ ಆಯ್ತು, ಯಾರು ಮಾತಾಡಿದ್ರು ನೀರು ಹಾಕೋಕೆ ಯಾರು ಇದ್ದಿದ್ದಿಲ್ಲ. ಸಿಂಗಲ್ ಅದಿ ಬಾ, ಏನಾಗಲ್ಲ ಬಾ, ತ್ರಾಸ ಇರುವೆ.
ಏನು ಮಾತಾಡ್ದಪ್ಪ ನೀನು?
ಅಯ್ಯೇ ಅದ್ರಾಗ ಏನೈತಿ?
ಅಲ್ಲ ಹೂಸ್ ಬಿಟ್ಟದ್ದು ನ್ಯೂಸ್ ಒಳಗೆ ಹಾಕ್ತಾರ, ಭಾರಿ ಆಯ್ತಪ್ಪ ಅದು.
ಅವನ್ ಈ ಜನ ಯಾವುದು ನೋಡ್ತಾರ ಅದನ್ನ ಹಾಕ್ತಾರ ಅವರು, ಹೌದಿಲ್ಲ?
ಅಂಥದ್ದೇನಾಯ್ತು ಅದ್ರಾಗ ನಾವು ಬಿಡ್ತೀವಪ್ಪ.
ನೀವು ಮುಗಿಸ್ಬಿಡೋದು ಯಾರು ನಂಬ್ತಾರ, ಯಾರು ಕೇಳ್ತಾರ ನಿನ್ ವಿಷಯ? ನಾನೇ ಕೇಳಲ್ಲ.
ಅವರೆಲ್ಲ ರೊಕ್ಕ ಇದ್ದವ್ರಪ್ಪ. ದೋಸ್ತ ಹೂವು ಆಯ್ತು, ಒಂದು ಹೂವಾರ ಹರ್ಕೊಂಬಾರೋ.
ಓ ಎದಕ್ಕೆ ಮಂದಿ ಬೈದಾರ ಬಾರೋ ಮರೆ, ಏನೋ ಕಿರಿಕಿರಿ ಹೋಲ್ ಬಿಡು, ಕಿರಿಕಿರಿ ಬಾರೋ, ಏನಂತಾರ ಮುಂಜಾ ಮುಂಜಾನೆ
ಏ ಬಾರೋ ಮರ, ಯಾರು ಏನಂತಾರೆ ಯಾರು ಇಲ್ಲ ಬಾ ದೋಸ್ತ್. ಹರಿದು ಕೊಡು, ಹಿಂಗ್ಯಾಕೆ ಮಾಡ್ತಿ?
ನೀ ಹರ್ಕೋ ಇಟ್ಟೈತೆ ನಂಗೆ ನಿಲ್ಕಲ್ಲ
ಏ ನೀನೇ ಹರಿದು ಕೊಡು ನೀನು, ನಾ ಜಳಕ ಮಾಡಿಲ್ಲ ಇವತ್ತು ಅದಕ್ಕೆ. ಹರಿ ಮರ, ಯಾರು ಏನನ್ನಲ್ಲ ಹರಿ.
ಕಿರಿಕಿರಿ. ಓ
ಎಲ್ಲ ಏಯ್ ಏಯ್ ಏನು ಹುಚ್ಕೊಂಡಿದೀವಲ್ಲೇನಿ? ಏಯ್ ಹೂವು ಹರಿತಿಲ್ಲ ಗೊತ್ತಾಗಲ್ಲ
ನಾ ಹೇಳ್ದೆ ಇಲ್ಲ ನಿನಗ, ಹೇಳ್ದೆ ಇಲ್ಲ
ಯಾರಿಗೆ ಹೇಳಿ?
ಇವ ಏನು ಮರಿ ಆ ಡೌಕಿ ಆನಂದ.
ಅಲ್ಲ ಯಾರಿಗೆ ಹೇಳಿನಿ
ಇವ್ ಹೇಳಿದ್ರೆ ಕಿತ್ತದ್ ಬೇಡ ಅಂತೇಳಿ.
ಏನಂತೇಳಿ?
ನಾ ಅಲ್ರಿ, ಎಲ್ಲ ಅವ್ರೇ ಕಿತ್ತಿದ್ ನೋಡ್ರಿ.
ಇಲ್ಲಿ ಹೋತ ಏಸ್ ಎಡೆ ಕಿಸ ಕಿಸ ಇಟ್ಕೊಂಡ್ರೇನ?
ಇಲ್ರಿ.
ಇಪ್ಪ ಏನು ಬಂಗಾರ ತೊಗೊಂಡೇನು
ಹಚ್ಚದು
ಹಾ
ಮರೆ,
ಅದನ್ನ ಹಚ್ಚ ಹೊಳ್ಳಿ ಹೆಂಗೆ ಕಿತ್ತೆ ಹೆಂಗೆ ಹಚ್ಚಲ್ಲಿ
ಕಿತ್ತಿದವ ಹೆಂಗ್ ಹಚ್ಚಾಕ್ ಬರ್ತದ್ರಿ ಈಗ?
ಹೆಚ್ಚಾಗಿ ಹೆಂಗ್ ಬರ್ತದ ಅದು?
ಕಿತ್ತಿದವ ಹಚ್ಚಂದ್ರ ಸತ್ತ ಮನುಷ್ಯನ ಬದುಕಂದಂಗ ಬದುಕ್ಸಂದ್ರ ಎಲ್ಲಿ ಬದುಕ್ಸುಮ್ರ ನಾವು?
ಸಾಯ ಹೊಡಿಬೇಕು ಯಾಕೆ?
ನೋಡ್ರಿ ನಿಮ್ಮ ಮನೆ ಯಾವ ವೈರ್ ಕಟ್ಟಿ ಮಾಡಿದ್ರಿ.
ಸಾಯ ಹೊಡ್ಯಾಕ ನಿಮ್ಗೆ ಅಧಿಕಾರ ಕೊಟ್ಟರು ಯಾರು? ಹೆಂಗೆ ಸಾಯ ಹೊಡೆದ್ರಿ ನೀವು? ಯಾಕೆ ಕಿತ್ತಬೇಕು?
ಜಿಗಟ್ ಪಟ್ಟಿಲೆ ಜಿಗಟ್ ಪಟ್ಟಿ ಜಿಗಟ್ ಪಟ್ಟಿ ತಾಸ್ತೀನಿ, ಜಿಗಟ್ ಪಟ್ಟಿ ಹಚ್ಬಿಡ್ತೀನಿ.
ಹಚ್ ಹಚ್
ಏನು ಮಾಡ್ತಿ ಮಾಡಿ, ಒಟ್ಟು ಅದು ಬೆಳಿಬೇಕು, ಮುಂದೆ ಬೆಳಿಬೇಕದು.
ಜಿಗಿಟೇಪ್ ಇಲ್ಲ ತಂದೆ
ಅದು ಬೆಳಿಲಿಲ್ಲಪ್ಪ ಅಂದ್ರೆ ನಾನು ನಿಮ್ಮನ್ನ ಕತ್ತರಿಸ್ತೀನಿ ಮತ್ತೆ ಹೇಳ್ತೀನಿ.
ಒಳ್ಳೆ ಕರ್ಮ ಆಯ್ತಲ್ಲ ಮರೆ.
ಇದೊಳ್ಳೆ ಕಿರಿಕಿರಿ ಆಯ್ತು. ಆಯ್ತು, ಇದು ಏಟ್ ರೇಟ್ ಹೇಳ್ರಿ, ರೇಟ್ ಕೊಡ್ತೀನಿ.
ಎದ್ರ ರೇಟ್?
ಇದು ಅಮೌಂಟ್ ಏಟ್ ಹೇಳ್ರಿ.
ಐವತ್ತು ಲಕ್ಷ ರೂಪಾಯಿ ಕೊಡು.
ಎರಡು ರೂಪಾಯಿ ಕೊಡು.
ಹ್ಞೂ ಕೊಡು, ರೇಟ್ ಕೊಡ್ತೀನಿ ಅಂದಿಲ್ಲ ಮತ್ತೆ.
ನಾವು ಸಾಯ್ತನ ದುಡಿದ್ರು ರೊಕ್ಕ
ಎರಡು ಹೂವಕ್ಕೆ ಐವತ್ತು ಲಕ್ಷ ರೀ?
ಹೌದು, ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಹೂವು ಮಾರ್ತೀನಿ.
ಮಟ್ಟದಲ್ಲ ನಮ್ಮಲ್ಲಿ.
ಅಮೇರಿಕಾದಿಂದ ತಂದಿನ ಕೂರ್ನ ಗಿಡ ಅಲ್ಲಿಂದ ತಂದಿತ್ತದು.
ಇದು ದಾಸವಾಳ ರೀ, ಅಲ್ಲಿ ಹೇಲು ಕೊರೆ ಬೆಳೆದವ್ರಿ
ಅಲ್ಲಿ ಹೋಗಿ ಹೇಳ್ರಿ ನೀವು, ನಿಮ್ಮ ಬೆಳೆ ಬೆಳಿತಿರ್ಬೇಕು, ನಮ್ಗೆ ಗೊತ್ತಿಲ್ಲ.
ಅಣ್ಣ. ಏನ್ರಿ ಐವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಎಲ್ಲಿತ್ತು ಎರಡು ಹೂವು?
ಏ ಹೌದು ಹೌದು, ನಾ ಏನು ಮಾಡಲಿ ನಿನಗೆ ಹರಿಯಪ್ಪ ಅಂತ ಹೇಳಿದ್ ನಾನು.
ಸಾಯ್ತನ ದುಡಿದ್ರು ಆಟ ದುಡಿದಿಲ್ರಿ ನಾವು. ಹೇಳಿದೆ ನಿಂಗೆ ಹರಿಬೇಡ ಹೋತ.
ಒಳ್ಳೆ ಪೀಕ್ ಲಾಟಕ್ಕೆ ಬತ್ತಲ್ವ ಡ್ಯೂಟಿಗೆ ಹೋಗೋ ಟೈಮ್ದಾಗ.
ಬಿಡ್ರಿ ಡ್ಯೂಟಿ ಬಿಡ್ರಿ, ಇವತ್ತು ಒಂದಿನ ರೊಕ್ಕ ಇಸ್ಕೊಂಬಂದು ಅಡ್ಜಸ್ಟ್ ಮಾಡಿ ಕೊಟ್ಟು ಹೋಗ್ರಿ.
ಮನೆ ತಪ್ಪಾಗಿದ್ರೆ ನಮ್ಗೆ ಎರಡು ಹೂವು ಕಿತ್ತಿದ್ದು, ಅದಕ್ಕೇನ್ರ ಶಿಕ್ಷೆ ಇದ್ರೆ ಕೊಡ್ರಿ ಅನ್ಭವಿಸ್ತಾನ.
ಹಾಂ ಹೇಳ್ರಿ ನಾ.
ನಡಿ, ನಮ್ಮ ಮನ್ಯಾಗ ಟಾಯ್ಲೆಟ್ ತೊಳ್ಯಾಕತ್ರಿ. ಮೊದಲೇ ನಾನು ಹೆಂಡ್ತಿನ ಊರಿಗೆ ಹೋಗಿಳ, ಮನ್ಯಾಗ ಯಾರೂ ಇಲ್ಲ, ನಾನು ಬೆಡ್ರೂಮ್ ನಡಿಯಲ್ಲ, ನೀ ನಡಿಯಲ್ಲ ಬೆಡ್ರೂಮ್.
ಹಾಂ ನಡ್ರಿ ಬೆಡ್ರೂಮ್. ಇವ್ ಕರ್ಕೊಂಡವ್ರು ಏನು ಹೇಳ್ತಿದ್ರಿ?
ಇಲ್ಲ
ನಾ ನಾ
ಏ ಅವ ಟಾಯ್ಲೆಟ್ ತೊಳಿತಾನೆ, ನೀ ನಡಿ ಬೆಡ್ರೂಮ್ಗೆ.
ಏ ಏನ್ ಕರ್ಕೊಂಡವ್ರಿ?
ಟಾಯ್ಲೆಟ್ ತೊಳಿತೀನಿ ರೀ, ನಾ ಟಾಯ್ಲೆಟ್ ತೊಳಿತೀನಿ, ಬೆಡ್ರೂಮ್ ಕರ್ಕೊಂಡ್ರಿ.
ಹಾಂ ಯಾರೋ ಒಬ್ರು ಬರ್ರಿ.
ಬೆಡ್ರೂಮ್ ನೀನೇ ಹೋಗ.
ನಾ ಇಲ್ರಿ ಇಲ್ರಿ ಆಗಂಗಿಲ್ರಿ, ಸುಮ್ಮನೆ ಇವ್ ಕರ್ಕೊಂಡ್ರಿ.
ಯಾಕೆ ಆಗಂಗಿಲ್ಲ? ಬೆಡ್ರೂಮ್ಗೆ ಆಗಲ್ಲ, ನಡ್ರಿ ಶೆಡ್ಡಿಗೆ ರೂಮ್ ನಡ್ರಿ.
ಇಲ್ರಿ. ಏ ಬಾ.
ಕುಂಟೆ ಬಿಲ್ಲೆ ಆಡಮು ಅಷಡ್ಡಿಗ್ ಬಾ ಅಷಡ್ಡಿಗ್ ಬಾ.
ಎಂಟು ವರ್ಷ ಆದ್ಮೇಲೆ ಹೊಸ ಗಾಡಿ ತಂದಿದ್ದೀರ
ಬಾ ಪೂಜೆ ಮಾಡು ಬಾ.
ಹೊಸ ಗಾಡಿ ಅಲ್ಲ, ಸೆಕೆಂಡ್ ಹ್ಯಾಂಡ್ ಗಾಡಿ ಐತಿದು.
ನಂಗ. ಯಾವ್ದೋ ಒಂದು ಗಾಡಿ ಬಂದಿದೆಯಲ್ಲ ಅಷ್ಟು ಸಾಕು.
ಆಯ್ತು, ಪೂಜೆ ಮಾಡು ಪೂಜೆ ಮಾಡು.
ಹೊಸ ಗಾಡಿ ರೀ, ಹೊಸ ಗಾಡಿ.
ಹೊಸ ಗಾಡಿ ಅಲ್ಲ, ಸೆಕೆಂಡ್ ಹ್ಯಾಂಡ್ ಐತಿ. ಹಾಕೋ ತಲೆ ಮ್ಯಾಗ,
ಯಾವ್ದೋ ಒಂದು ಏನೋ ತಂದು ಕೊಟ್ಟಿದ್ದೀರಲ್ಲ,
ತಲೆ ಮ್ಯಾಗ ಸೆರಗ್ ನಿಂದ್ರಲ್ಲ ನೋಡು.
ಬರ್ರಿ ಪಟ ಪಟ ಮುಗಿಸ್ಬೇಕು, ಭಾಳ ಅದಾವ ನಾವು ನೀನಂತ ಇಲ್ಲ ಮಾಲ.
ಬೆಂಕಿಪಟ್ಟಣ ಕೊಡಿ.
ಹಾಂ ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸುಮ್ಮಕ್ರ.
ಹಾಂ ನಮಸ್ಕಾರ ರೀ.
ಕರೆಂಟ್ ಬಿಲ್ ಐತೆ.
ಸಮುದ್ರ ಒಬ್ಬರ ಪೂಜೆ ಮಾಡಿದ್ರೆ ಕಾಣ್ತದಲ್ಲ?
ಹಾಂ ಮಾಡಿ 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 ಮಾಡಿರಿ. ಹೊಸ ಗಾಡಿ ರೀ?
ಇಲ್ಲ ಸೆಕೆಂಡ್ ಹ್ಯಾಂಡ್
ಸ್ವಲ್ಪ ಹಿಂಗೆ ಹಿಡ್ಕೊಳ್ರಿ.
ಸೆಕೆಂಡ್ ಹ್ಯಾಂಡ್ ಗಾಡಿ ಪೂಜೆ ಮಾಡತ್ತೀರಲ್ರಿ?
ಏ ಮಾಡ್ತೀರಿ ನಾವು.
ಬಡವ್ರು ಇರ್ಬೇಕಲ್ರಿ.
ಸೆಕೆಂಡ್ ಹ್ಯಾಂಡ್ ತಗೊಂಡ್ರಿ ಗಾಡಿ ಅಣ್ಣ.
ಹಾಂ ರೀ.
ಅಲ್ಲ ಕಂಗ್ರ್ಯಾಚುಲೇಷನ್ ರೀ ಅಣ್ಣ, ಕಂಗ್ರ್ಯಾಚುಲೇಷನ್ ರೀ, ಒಳ್ಳೇದಲ್ರಿ. ಈ ಗಾಡಿ ಮ್ಯಾಗ ಬಿದ್ದು ಈ ಗಾಡಿ ಮ್ಯಾಗೆ ಆಕ್ಸಿಡೆಂಟ್ ಆಗಿ ಸರ್ ನೀವು
ಒಳ್ಳೇದಲ್ರಿ.
ಏನಂದೆ?
ಗಾಡಿ ಚ ಒಳ್ಳೇದಲ್ರಿ ಗಾಡಿ ತಂದಿದ್ದು ನಿಮ್ಗೆ ದೇವರು
ಪೇಡೆ ತಂದಿರಿ?
ತಂದಿರ್ತಾರೆ, ಪೇಡೆ ತಂದಿರಲ್ಲ ಅಣ್ಣ. ಪೂಜಾರಿ ಮುಗಿಲ್ ತಡಿಯ ನೀವು.
ಹ್ಞೂ ಬೆಳಗು ಬೆಳಗು ಬೆಳಗು.
ಹಾಡ ಹಾಡ್ರಿ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಪುರಹರ ದೇವ ದೇವ.
ಇರಿ.
ಓ ಅಲ್ಲಿ ಹೊಡೀರಿ ದೂರ ತಲಿ.
ನೀನ ಕೊಡು.
ಇನ್ನೊಂದು ಕೊಡ್ರಿ ನಮ್ಮ ಮನೆ.
ಅಣ್ಣ ನೀ ತಿನ್ರಿ ಅಣ್ಣ, ನೀ ತಿನ್ನ, ನೀ ತಿನ್ರಿ, ನೀ ತಿನ್ ತಿನ್ರಿ ತಿನ್ ತಿನ್.
ಹಾಂ ಎಲ್ಲ ಹುಡುಗರೆಲ್ಲ ಕೊಟ್ಬಿಡು.
ಹಾಂ ಎಷ್ಟು ಎಷ್ಟು ವರ್ಷ ಇದ್ರಿ?
ಇದು ಮೂರು ವರ್ಷ ರೀ.
ಚಲೋ ಐತೆ ನೋಡ್ರಿ ಅಣ್ಣ, ಚಲೋ ಹಿಡಿದ್ರಲ್ರಿ.
ಹ್ಞೂ ಚಲೋ ಇಲ್ರಿ, ನಾರ್ಮಲ್ ಹೋಗಿ ಖರೀದಿ
ಎಲೆಕ್ಷನ್ ಇತ್ತು ಅಂದ್ರೆ ಹ್ಞೂ
ಒಂದ್ ರೌಂಡ್ ಹೋಗ್ಬರ್ಲಿ.
ಮಾಡ್ಕೊಂಬಂದ್ರಿ.
ಗಾಡಿ
ಏನು ನಿಮ್ಮ ನಿಮ್ದು
ಏ ಪಟಾಕಿ ಕಟ್ ಕೊಡ್ ಕೇಕ್ ಅದು ಮರ ಪಟಾಕಿ.
ಕೇಕ್ ಇರ್ಬೇಕಲ್ರಿ ಕೇಕ್.
ಇಷ್ಟು ಪಟಾಕಿರಿ ಹೊಸ ಗಾಡಿ ತಂದಿದ್ದಕ್ಕೆ?
ಏ ನನ್ನ ದೋಸ್ತ್ ಭಾಳ ನನ್ನ ಮ್ಯಾಗ ಕಾಳಜಿ ಭಾಳ ಐತೆ ಅವನಿಗೆ.
ಗಾಡಿಗೆ ಏಟ್ ಕೊಟ್ರಿ ಅದಕ್ಕೆ?
ಎಲ್ಲ ಹಚ್ಚಲಿ ಎಲ್ಲ ಹಚ್ಚು.
ದೋಸ್ತ, ನೀ ಗಾಡಿ ತರದ ಹಚ್ಚ, ನಾ ಪಟಾಕಿ ಹಚ್ಚುದಿತ್ತು.
ಎಲ್ಲ ಎಲ್ಲ ಕಡೆ ಹಾಕಿದ್ನಿ
ಸೆಕೆಂಡ್ ಹ್ಯಾಂಡ್ ಗಾಡಿಗೆ ಈ ನಮೂನಿ ಪಟಾಕಿ ಹಚ್ಚಾಯ್ತಿರಲ್ರಿ?
ಏ ನಾವು ಸೆಕೆಂಡ್ ಹ್ಯಾಂಡ್ ತಂದ್ರು.
ಏಟ್ ಕೊಟ್ರಿ ನೀವು?
ಏ ಗಾಡಿ ಏ ಗಾಡಿ ಬೇಡ.
ಸುಮ್ಮ ಅಲ್ಲ, ನಿಂಗೆ ಗೊತ್ತಾಗಲ್ಲ.
ಏ ಗಾಡಿ ಬೇಡ. ಏ ಏ ಅಲ್ಲ
ದೋಸ್ತ, ಗಾಡಿ ಗಾಡಿ
ಏ ಬೇ ಬಿಡ ಬೇ ಏ ಬಿಡ್ರಿ ಪಾಪ ದೋಸ್ತ್ ಪಟಾಕಿ ಹಚ್ಚಿಲ್ ಬಿಡ್ರಿ, ಹಚ್ಚಿಲ್ ಬಿಡ್ರಿ ಪಟಾಕಿ ದೋಸ್ತ್ ಪಟಾಕಿ ತಂದು ಹಚ್ಚಿಲ್ ಬಿಡ್ರಿ ಅಣ್ಣ, ಹಚ್ಚಿಲ್ ಬಿಡ್ರಿ ಅಣ್ಣ ಪಟಾಕಿ ತಂದ
ಏ ಬ್ಯಾಡ, ಹೊಸ ಗಾಡಿ ಅದ. ಏ ಏ ಪಟಾಕಿನ ಹೊಸ ಗಾಡಿ ಮ್ಯಾಗ ಹಾಕ್ತಾರೆ ನಾವು ಐವತ್ತು ಗಾಡಿ. ಏ
ಗಾಡಿ ತಗೊಂಡ್ರಿ.
ಏ ಅಲ್ಲ ಅವನು ಅವನು ಬಿಡ್ರಿ ಗಾಡಿ ಅದ.
ಹಚ್ಚಿಲ್ ಬರ್ರಿ ದೋಸ್ತ್. ಖುಷಿ ದೋಸ್ತ್ ಖುಷಿಗೆ ಹಚ್ಚಾಕತ್ತಾನ ಬಾ ಬೇಕು.
ಐವತ್ತು ಗಾಡಿ ಅಪ್ಪ. ಏ ನೀ ಮಾಡಾಕತ್ತೀರ? ಐವತ್ತು ಸಾವಿರ ಗಾಡಿ ಕೊಟ್ಟಿದ್ದಲ್ಲ.
ಗಾಡಿ ಹೊರಟೋಯ್ತಲ್ಲಪ್ಪ.
ಈಗ ಎಷ್ಟು ನಾಟಕ ಮಾಡ್ತಾವ ಇಟ್ಟು ರೊಮ್ಯಾನ್ಸ್ ಮಾಡಾಕತ್ತಾವ ಅವನ ಜೊತೆ.
ಎಲ್ಲ ಅಲ್ಲೇ ಗಾಡಿ
ಏಯ್, ಯಾಕೆ ಹೋಗ್ಕೋತಿ?
ಏ ನಾವು ಐವತ್ತು ಸಾವಿರ ಗಾಡಿ ಒಲೆ ಎಲ್ಲ ಅಲ್ಲೇ ಐವತ್ತು ಸಾವಿರ ರೂಪಾಯಿ ಗಾಡಿ ಸುಟ್ಟು ಕರಕ್ಲು ಮಾಡಿದ್ರಲ್ಲ.
ಸಮಾಧಾನ ಮಾಡ್ಕೊರಮ್ಮ, ಸಮಾಧಾನ ಮಾಡ್ಕೊರಮ್ಮ. ಕರೆಂಟ್ ಬಿಲ್ ತಡಿಯೋ ನೀನು, ನೀ ಏನು ಹಾಕಿ
ಗಾಡಿ
ಏ ಏನ್ ಮಾಡ್ತಿ ಚಲೋ ಗಾಡಿ ಸುಟ್ಟಿಟ್ಟಲ್ಲ
ನಾ ಮಾಡೋ ಕರೆಂಟ್ ಬಿಲ್ ತುಂಬಲಾಕ.
ದೋಸ್ತ, ಏನ್ ತಲೆಗೆಡ್ಸ್ಕೊಬೇಡ, ಇನ್ಶೂರೆನ್ಸ್ ಕ್ಲಿಯರ್ ಐತಿಲ್ಲ?
ಅಲ್ಲೇ ತಾನಾಗೆ ಸುಟ್ರೆ ಇನ್ಸೂರೆನ್ಸ್ ಕ್ಲೇಮ್ ಹಾಕದಲ್ಲೇ, ನಾವಾಗ ಸುಟ್ರೆ ಇನ್ಸೂರೆನ್ಸ್ ಬರಲ್ಲ ಗಾಡಿ.
ನಾ ಬೇಕಾದ್ರೆ ಸುಟ್ಟಿಲ್ಲ, ಸುಮ್ ಏನ ನೀ ಗಾಡಿ ತಂದಿಲ್ಲ.
ಏ ಪಟಾಕ್ಷಿ ನೋಡಿ ಹೊರಗೆ ಹಚ್ತಾರ, ಅದು ಗಾಡಿ ಮೇಲೆ ಹೋಗಿತ್ತಾರನ ಎಲ್ಲ ತಂದು ಯಾರು ಎಲ್ಲ ಒಳ್ಳೆ ದೋಸ್ತರು ಜಾಸ್ತಿ ನೇಗರ ಕಣ್ ತುಂಬ ನೋಡ್ಕೊಂಡ್ ಪೂಜೆ ಮಾಡಿದೆ, ಎಲ್ರಿಗೂ ಸ್ವೀಟ್ ಹಂಚಿದೆ. ಬರೀ ಕಣ್ಣಿನ ಪಿಳಿಗ್ ಸುರ ಕರ್ರ ಸುಟ್ಟು ಬಿಟ್ಟ ನೋಡಗ.
ಇದು ಮೊಡ್ಕ ಹಾಕಿದ್ರೆ ಒಂದ್ ಎರಡ್ ನೂರು ಬರ್ತಾವ.
ಅಣ್ಣ ಇದು ಗಾಡಿ ಏನು ಮಾಡ್ತಿರ್ ಗೊತ್ತ, ನಮ್ಮ ಫ್ರೆಂಡ್ ಅದನಪ್ಪ ಬಾಸೆ ಸಾಬ್ ಮುಡ್ಕ ಸ್ಟೋರ್ ಅಂತ ಐತ್ರಿ ಅವ್ರದ್ದು, ಕೊಟ್ಬಿಟ್ರು ಇದು ತಗೋತಾನ.
ಮಾಡಿಫೈ ಮಾಡಿಸ್ಕೊಂಡು
ಕೆ ಜಿ ಇಲ್ರಿ,
ಕೊಟ್ಟಿದ್ರೆ ಹೊಸ ಗಾಡಿ ಕೊಡ್ತಾರ ನಮ್ಗೆ?
ಹ್ಞೂ, ಎರಡು ರೊಕ್ಕ ಕೊಡ್ತಾರ.
ಕೆ ಜಿ ಗಟ್ಲೆ ತೋತಾನ ರೀ. ಹೆಂಗೆ ಕೆ ಜಿ ಇಪ್ಪತ್ತು ರೂಪಾಯಿ ಕಿಲೋ ಐತೆ ಕೆಬ್ಬಣ,
ಒಂದ್ ಮೂವತ್ತು ಕೆಜಿ ಇರ್ಬೋದ್ರಿ.
ರೊಕ್ಕ ಕೊಡ್ತಾರೆ ತಗೊಂಡು.
ಅಲ್ರಿ ಐವತ್ತು ಸಾವಿರ ಹೋಗ್ಯಾವ ಸಂಕಟದಾಗ ಅಳ್ಳಾಕತ್ತೀನಿ ಹೊಯ್ಕೊಳಕತ್ತೀನಿ, ನೀವು ಮಾರು ಕೆಜಿ ಎರಡ್ನೂರು ರೂಪಾಯಿ ತಗೊಂತಲ್ಲ ಎಲ್ಲೇ ಹೋದೆ ಹೋ ನೀನು?
ಅದು ಈಗ ಉಳಿದ್ರೆ ಹೇಳ್ದೆ ರೀ, ನಿನ್ನಂತ್ರ ಇದ್ರಾಗ ಇದಕ್ಕೆ ಐವತ್ತು ಸರಿ ಅವನು ಕೊಡಂಗಿಲ್ಲ ರೀ ಸದ್ದ.
ಮಾಡಿಫೈ ಮಾಡಿಸಿ ಅಂದ್ರೆ ಕೆ ಜಿ ಎಫ್ ರಾಕಿ ಬಾಯ್ ಬರ್ತಾನ, ಹಂಗೆ ಬಂದ್ಬಿಡ್ತಿ.
ಅಯ್ಯೋ, ನಾನು ಈ ಗಾಡಿಲಿ ಪಾರ್ಲರ್ಗೆ ಹೋಗೋಣ ಅಂತ ಅನ್ಕೊಂಡೆ, ಕಾಯಿ ಪಲ್ಯ ತರೋಣ ಅಂತ ಅನ್ಕೊಂಡೆ, ತವ್ರೂರ್ಗ್ ಹೋಗೋಣ ಅನ್ಕೊಂಡೆ. ನನ್ ಮಗ ನನ್ ಗಾಡಿನ ಹಾಳ್ ಮಾಡ್ಬಿಟ್ಟಲ್ಲಪ್ಪ. ಅಯ್ಯೋ
ಸಮಾಧಾನ ಸಮಾಧಾನ ಮಾಡ್ಕೊ, ಸಮಾಧಾನ ಸಮಾಧಾನ ಮಾಡ್ಕೊ,
ಅವ್ನ ಗಂಡ ಬಂದು ಹೊಡೆದನಂತ ಬಿಡು ಮರ, ಯಾಕೆ ನೀನು ಅಟ ದೂರಿಂದ ಚಂದ ಬರೋ ದೇವ
ಸಮಾಧಾನ ಮಾಡ್ಕೊ,
ಅಯ್ಯೋ, ಹಾಳ್ ಮಾಡ್ಬಿಟ್ಟ ನನ್ ಗಾಡಿನ.
ಟೆನ್ಷನ್ದಾಗ ಸಮಾಧಾನ
ಅಯ್ಯೋ ಬಿಡಯ್ಯ.
ಒಳಗೆ ಮಾಡ್ರಿ.
ಕೊಡ್ಕೊಂಡು ಹೋಗ್ತೀನಿ ವಾರಂಟಿ ಬಿಲ್ ತಕೊಂಡ್ ಹೋಗೋಣ ಮರ ನಾವು.
ಇಲ್ಲಿ ನಂಗೆ ಹೆಣ್ಮಕ್ ಹೆಣ್ಮಕ್ಳ ತ್ರಾಸ ನೋಡಕ್ಕಾಗಲ್ಲ ನನಗೆ, ಅದಕ್ಕೆ ಸಮ ಸಮಾಧಾನ ಮಾಡ್ಕೊರಿ.
ಅದಕ್ಕೆ ಹೊಂಟ್ಬಿಟ್ಟೆನ.
ಒಳಗೆ ಸಮಾಧಾನ ಮಾಡ್ತೀನಿ ಬರ್ರಿ, ಒಳಗೆ ಬ್ಯಾ ಬ್ಯಾಡ ಬಿಡ್ರಿ.
ಏ
ಗಾಡಿ ಹಿಂಗೆ ಆಗ್ಬಾರ್ದು, ಗಾಡಿ ಹಿಂಗೆ ಆಗ್ಬಾರ್ದು ಯಾಕ್ರಿ?
ಇದ್ರ ಗಾಡಿ ಹೆಂಗ ನೋಡಿ ಇಲ್ಲ.
ನನ್ ತವ್ರ ಮನೇಲಿ ನಮ್ಮ ಅಪ್ಪ ಅಮ್ಮಂಗೆಲ್ಲ ಹೇಳ್ದೆ, ವಾಟ್ಸಪ್ ಸ್ಟೇಟಸ್ಗೂ ಹಾಕ್ತೆ, ಇನ್ಸ್ಟಾದಲ್ಲಿ ರೀಲು ಮಾಡಾಕ್ತೆ. ಮನೇಲಿ ಏನ್ ಹೇಳಪ್ಪ, ಯಾವ ಮುಂಡ್ಯಾರ್ ಕಣ್ಬಿತ್ತು, ನನ್ ಗಾಡಿ ಹಾಳಾಗೋಯ್ತು. ಅಯ್ಯೋ
ಹಿಂಗೆ ಆಗ್ಬಾರ್ದೈತ್ರಿ, ಸಮಾಧಾನ ಮಾಡ್ಕೋರಿ. ಒಳಗೆ ಸಮಾಧಾನ ಮಾಡ್ತೀನಿ ಬರ್ರಿ. ಸಮಾಧಾನ ಮಾಡ್ಬೇಕು ಹೆಣ್ಮಕ್ಳಿಗೆ, ಹಿಂಗೆ ತ್ರಾಸ ಆಕ್ಕದ ನಿಮ್ಗೆ ಗೊತ್ತಾಗಲ್ಲ ಅವೆಲ್ಲ.
ದೋಸ್ತ ಹೊಸ ಗಾಡಿ ತಂದೆ ಅತ್ತಲ್ಲ ದೋಸ್ತ, ಫೇಸ್ಬುಕ್ನಾಗ ಅದು ನೋಡೀನಿ, ವಾಟ್ಸಪ್ನಾಗ ನೋಡೀನಿ, ಪೇಡೆ ತಂದಿನಿ, ಹಾರ ತಂದಿನಿ.
ನೋಡ್ದೆ ಎಷ್ಟ್ ಜಲ್ದಿ
ದೋಸ್ತ ಎಲ್ಲದ ಗಾಡಿ ಇಲ್ಲದ ಹಾರ ಹಾಕಮ್ಮ, ಪೇಡೆ ಹಾಕೊಡಮ್ಮ.
ಗಾಡಿಯ ಅಲ್ಲಿ ಮನೆ ಮುಂದೆ
ಹ್ಞೂ ದೋಸ್ತ, ಪಾರ್ಟಿ ಗಿಟ್ಟಿ ಜೋರದಪ್ಪ ಹಂಗಾದ್ರ. ಯಾವ ಹೋಟೆಲ್ಗೆ ಹೋಮ?
ಹೋಟೆಲ್ಕ ಹೋಟೆಲ್ಗೆ ಬೇಡ, ದಾಬಾಕ್ ಹೋಗುನು.
ಹ್ಞೂ ದೋಸ್ತ, ಹ್ಯಾಂಗ ಹಿಂಗೆ ಮಾಡಿದ್ರೆ ದಾಬಾ
ಅಲ್ಲಿ ಹರಿಶ್ಚಂದ್ರ ಘಾಟ್ ಅಂತ ಒಂದು ಐತಿ ಹೋಟೆಲ್, ಹೊಸ ತೆಗದಾರ
ಅದು ಯಾವ್ದು ದೋಸ್ತ, ಈಗ ಹೊಸ್ದಾಗಿ ಬಂದೆ ಏನು
ಹೊಸ ತೆಗದಾರ. ನೀ ಮೊದಲು ಗಾಡಿ ನೋಡಕ ಇದೇ ಗಾಡಿ ಯಾಕ ಇದೆ
ಇದೇ? ಏ ಹೊಸ ಗಾಡಿ ನೋಡಿ ಒಂದ್ ದೋಸ್ತ, ಇದೇ ಗಾಡಿ ತೋರ್ಸತಿ.
ಹೊಸ ಗಾಡಿ ಇತ್ತು ಅಂದಾಗ, ಈಗ ಹಳಿ ಗಾಡಿ ಆಗ್ಯದ.
ಹಾ ಮತ್ತೇನು ಇದೆ ಯಾರ್ದು ಹಿಂಗ್ಯಾಂಗ ದೋಸ್ತ, ಇದೇ ಹಿಂಗ್ಯಾಕತ್ತ
ಟೈಮ್ ಸುಮಾರು ನಮ್ದು ಏನ್ ಮಾಡೋದು?
ದೋಸ್ತ? ನಾನೇ ಹಾರ ತಂದಿನಿ, ಎಲ್ಲ ಪೇಡೆ ತಂದಿನಿ, ಈಗ ನಾನೇ ಹಾಕ್ತೀನಿ, ನಾನೇ ಪಾರ್ಟಿ ಕೊಡ್ತೀವಿ ದೋಸ್ತ, ಟೆನ್ಷನ್ ತಗೋಬೇಡಿ ಈಗ ತೋ.
ಹಾಕ
ನಡಿ ಹೋಗ್ ಮಾಡಿ, ನಾವೇ ಪಾರ್ಟಿ ಕೊಡ್ತೀನಿ ಅಂತ.
ಏನ್ರಿ ಹಿಂಗಾಗೋಯ್ತು? ನಂಗ್ ಹೊಸ ಗಾಡಿ ಬೇಕು.
ಏನೇ ಹೊಸ ಗಾಡಿ ಬೇಕಾ? ನೀವ್ ತವ್ರ ಮನೆ ಹಾಕಿದ್ ಇಟ್ಟು ಕೆಜಿ ಬಂಗಾರ ತಗೋ ತಗೊಂಬರ್ತೀನಿ.
ಕೊಡಿಸ್ರಿ, ಹೆಣ್ತಿ ಕೇಳಕತ್ತ
ಏ ಸರಿ ಅವ್ರು ಸರಿ, ಐವತ್ತು ಸಾವಿರ ಹೋಗ್ಯಾವಿಲ್ಲ ಅವನ್ನ.
ಕೊಡಿಸ್ರಿ, ಹೆಣ್ತಿ ಕೇಳಕತ್ತ ಕೊಡಿಸ್ರಿ.
ನಿನ್ನ ಇವತ್ತು ಹರಕತ್ತಿರ ಕೊಡ್ಸೋರ.
ನಾ ಓಕೆ, ನಾ ಏ ಯಾವ ತಗೋತೀರಿ ಸ್ಕೂಟಿ?
ಏಯ್ ಆಕಿ ಅಂದಿಲ್ಲ, ನಿನ್ ಹೆಂಡತಿ ಕೊಡ್ಸಂದಿನ. ಏಯ್ ಮುಂದ್ ನೋಡು, ನಡೆ ಹೊರಡಿ ಬಾ ಹೊರ.
ಓ ಕರೆಂಟ್ ಬಿಲ್ ತುಂಬ ಮರಲ್ಲಿ.
ಬಿಲ್ ಬಿಲ್ ತೊಗೊಂಬಿಡ್ರಿ. ಮಿದೇಲ್ ಐತ್ ನೋಡು, ಮೀಟ್ರ್ ಐತ್ರಿ ಅಣ್ಣ.
ಮೀಟ್ರ್ ನೋಡ್ಕೊಂಡು ಹೋಗಿ ಅಲ್ಲೇ ಬಂದು ತುಂಬ್ತೀನಿ.
ಅಣ್ಣ ಬಿಲ್ ಕೊಟ್ಬಿಟ್ರೆ ಹೋಗ್ಬಿಡ್ತಾರ.
ಅಣ್ಣ ನಿಮ್ಮ ಕಾಲು ಬಿದ್ದು ಕೈ ಮುಗಿತೀನಿ ರೀ, ಈ ಸಲ ಆಗಲಾಗೈತಿ, ಒಂದು ಲಾಸ್ ಆಗದೀನಿ. ಮುಂದಿನ ತಿಂಗಳು ಎರಡು ಸೇರಿಸಿ ಕಟ್ಬಿಡ್ತೇನೆ.
ಕಟ್ರಿ ಕಟ್ರಿ ಅಣ್ಣ, ಇಟ್ಟು ತ್ರಾಸ್ನಾಗ ಇದೀರಿ, ನಾವು ಮಾನವೀಯತೆ ಐತ್ರಿ. ನೋಡಿನಿ ಕಣ್ಣಾರೆ ನಿಮ್ಮ ಮುಕ್ಕಳ ಇರ್ತದೆ ನೋಡಿನಿ ಇಲ್ಲನ. ಇದ್ರ ಮ್ಯಾಗು ನಾ ಹರಕ್ ಹೋಗಂಗಿಲ್ರಿ. Thank you. ನಮ್ಮ ಕಟ್ರಿ, ಮುಂದಿನ ತಿಂಗಳು ಕಟ್ರಿ, ಸೇರ್ಸಿ ಕಟ್ತಾರೆ ಬಿಡು. ತ್ರಾಸ್ನಾಗ ಅದ. ಹಾಂ ಕಟ್ರಿ. ಒಂದು ಪಾರ್ಟಿ ಬೇಡ ಬೇಡ, ನಂಬರ್ ಐತಿ, ಕಂಪ್ಯೂಟರ್ ನಂಬರ್ ಒನ್ ಒನ್ ಟೂ.
ರಾತ್ರಿ ಆಗ್ತಿದ್ದಲ್ಲ ಇದು ನಾವು.
ಏ ರಾತ್ರಿ ಕತ್ಲಾಗ ಎಲ್ಲ ತಲೆ ಎಲ್ಲ ಹಾಕಿ ಡಬ್ಗೆ ಬಂದಿ.
ಈಗ ಯಾರು ನೋಡಿದ್ರೆ ಚಪ್ಪಲ್ ಹೊಡೆದ್ರ ನಮಗ.
ಯಾರು ನೋಡಲ್ ಬಿಡು, ಬಡ ಬಡ ಹಾಕು. ಚಪ್ಪಲ್ ಹಾಕೊಂಡಿಲ್ಲ.
ಚಪ್ಪಲ್ ಹಾಕೊಂಡ್
ನೋಡುದು ಕೆಬ್ಬಣದ ಕರೆಂಟ್ ಗಿರೆಂಟ್ ಹೊಡೆದಿತ್ತಂತ ನೋಡು.
ಯಪ್ಪೋ ಸ್ಟಾರ್ಟ್ ಬರ್ತದಲ್ಲ ಇದ್ರೊಳಗ.
ಹೊಡಲ್ಲ ಹೊಡಲ್ಲ, ಏನಾಗಲ್ಲ, ನಾ ದಿನ
ನೋಡ ಆ ಕಡೆ ಕಡೆ ಯಾರು ಬರ್ತಾರೇನ.
ಏ ಏನ್ ಮಾಡತ್ತಿಲ್ಲ ವೈರ್ ಹಿಡ್ಕೊಂಡು?
ಏನಿಲ್ರಿ,
ಸುಮ್ಮನೆ ಎತ್ತಿದ್ರು ಹಂಗೆ.
ವೈರ್ ಬರ್ತು ಕರೆಂಟ್ ತುಡು ಮಾಡತ್ತೀರಿ ಏನ?
ಎಲ್ರಿ ಇದ್ರೊಳಗೆ
ಕರೆಂಟ್ ತುಡು ಮಾಡ ಬರ್ತದೆ ಕರೆಂಟ್.
ತುಡು ಮಾಡಕ್ ಬರ್ಲಿಲ್ಲ ಮತ್ತೆ ವೈರ್ ಮ್ಯಾಗ ಹಾಕಿ ಕರೆಂಟ್ ಸೀದಾ ಡೈರೆಕ್ಟ್ ಬರ್ತದ ವೈರ್ನಾಗ.
ಇಲ್ಲ ಅಣ್ಣ, ಇದ್ರೊಳಗೆ ತಾಮ್ರ ತೆಗತಿದ್ವಿ, ಅದೇ ಸ್ವಲ್ಪ ನೋಡತ್ತಿದ್ವಿ.
ಹ್ಮ್ ಸುಡಾಕತ್ತಾನ ತಮ್ಮದ ಅದು
ತಾಮ್ರ ನಿಚ್ಚುನಿಗೆ ತೋತ್ರಿ ತಾಮ್ರ.
ಏ ಏನೋ ಮಾಡ್ತೀವಿ ಹೋಗೋ ಮಾರ, ನಿನ್ಗೆ ಆಗ್ಬೇಕು.
ಕೆಬ್ಬಣದ ಐತಿ ನುಚ್ಚಿನಕಾಯಿ ಸುಮ್ಮನೆ ಐತು.
ಆಯ್ತು ಮಕ್ಕಳ ಕೇಬಲ್ ಬಂದ್ರೆ ಹೇಳ್ತೀನಿ ಅಲ್ಲಿ. ಆಯ್ತು ಮಕ್ಕಳ ಇಲ್ಲಿ ಕೇಬಲ್ ಬಂದ್ರೆ
ಬಾರ
ಅಣ್ಣ ಹೋಲ್ ಬಿಡು ಅಣ್ಣ, ಎಲ್ಲೇ ಒಂದೇ ಒನ್ ಆಗಿ ಹಿಂಗೆ ಹ್ಯಾಂಗೆ ಹೆಂಗೆ ಮಾಡಿದ್ರೆ
ಎಲ್ರು ಒಂದೇ ಓಣಿಗೆ ಇರ್ತೇವೆ, ಜಗಳ ಮಾಡೋದೇನ
ಮತ್ತೆ ಏನ್ ಎರಡು ಕಾರ್ಸ್ ಮಾತಾಡ್ತಿಲ್ಲ?
ಇರ್ಲಿ, ನೀನು ಹಾಕು, ನಾ ಏನ ಇರ್ಲಿ ತಗೋ, ನಾ ಯಾರು ಹೇಳಕ್ ಹೋಗ್ಬೇಡಣ.
ಸಣ್ಣವ್ರದೇ ತಗೋ.
ಕಿಶೆ ಒಂದು ಐದ್ನೂರು ಅಂತ ಪಟ್ನ.
ಐನೂರು ಇಲ್ಲ ಅಣ್ಣ.
ನಾವೇ ಒಂದ್ ರೂಪಾಯಿ ಕೂತೇವಿ, ಕರೆಂಟ್ ಬಿಲ್ ತೊಗೊತೇವೆ.
ಆಯ್ತು ಬಿಡು, ಹೇಳ್ಬಿಡ್ತೀನಿ ಬಿಡು.
ಏ ಬಾ ಬಾ ಬಾ, ಒಂದ್ ಇಪ್ಪತ್ತು ರೂಪಾಯಿ ಅದ ತಗೋ.
ಏ ಅಣ್ಣ ಬಾ, ಕೈ ಮುತ್ತಿ ಮಾರು, ನಿಂಗೆ ಯಾಕೆ ಮಾಡ್ತಿ? ಚಾ ಕುಡಿ.
ಇಪ್ಪತ್ತ ಸರಿ ಹೋ ಮರ, ನಾನು ಚಿಲ್ಲರ್ ತಿಳಿದ್ರಿ
ಏ
ಬಾ ರೋಣ, ಇರ್ಲಿ ಬಾ, ನೀ
ಏನ?
ಹೋಣ ಕೊಡ್ತೇ ಬಾರ, ನಿಂಗೆ ಯಾಕೆ ಮಾಡ್ತಿ?
ನಾಳೆ ಪಗಾರ ಆತದ ಮತ್ತೆ ತಗೊಂಡ್ ಬಾ ತಗೋ.
ಅಲ್ಲಿ ಅಲ್ಲಿ ರೇಟ್ ಹಾಕಿದ್ರೆ ಇಪ್ಪತ್ತೈದು ಸಾವಿರ ದಂಡ ಹಾಕ್ತಾರೆ, ವಿಚಾರ ಮಾಡು.
ಇರ್ಲಿ ತಗೋ, ಇರ್ಲಿ ತಗೋ,
ಮಾರ್ಪ.
ತಗೋ ಹ್ಞೂ ಹೋಗ್ ಪಟ್ಟಣ ಹೋಗು.
ಇಟ್ಕೋ. ನೋಡ್ಬೇಡ, ಬಡ ಬಡ ಇಟ್ಕೋ, ಕಿಶೆದಾಗ ಯಾರು ನೋಡ್ತಾರ.
ಏ ಇದೇನು ಒಳ್ಳೆ ಮಡಿ ಏ ಬನ್ನ ಬನ್ನ
ನಡೀದೆ ತೋಡು ಮಾರ, ಬ್ಯಾಂಕ್
ತಗೋಮರೆ
ಆಗ್ತದೆ ನಡಲಿ.
ಪಿಕ್ನಿಕ್ ತುಂಬ ಬ್ಯಾಂಕಿಗೆ ಹೋಗು, ನಡೀತದ.
ತೊಗೊಂಡ್ ನಡಿ, ನಡೀತದ ಹೋಗು ಹೋಗು ಪಟ್ಟಣ ಹೋಗು.
ಯಾರು ಹೇಳಕೋಬೇಡ.
ಹಾಂ ಸಂಜೆಗೆ ಬಾ ಮತ್ತ.
ಹಾಂ ಆಯ್ತು.
ಹಾಕ್ಲೇ ಬಡ ಬಡ ಹಾಕು, ಒಂದ್ ಇರ್ಲಿ ಹಾಕು, ಚಪ್ಪಲ್ ಹಾಕೊಂಡಿಲ್ಲ ನಡೀತದ, ಹಾಕು.
ಇಲ್ಲ ಕೆಬ್ಬಣದ ಐತು ಲೇ ಇದು.
ಹಾಕ್ಲೇ ಬಡ ಬಡ ಹಾಕು, ನಿಂದೇನು
ಯಪ್ಪ ಇಲ್ಲಿ ನಿಲ್ಕಾಗತ್ತಿಲ್ಲ ಲೇ, ಅಲ್ಲಿ ಏನ್ರ ಬಡಗಿತ್ತು ದೊಡ್ಡದು.
ಬಡಿಯ.
ಹ್ಞೂ
ಹಾ ಹಂಗೆ ಹಂಗೆ ಮಾಡ, ಹಂಗೆ. ಹಾ ಇದು ಸ್ವಲ್ಪ ಜೋಡ್ಸುಂಬ ಅಲ್ಲಿ.
ಬಂತ ನೋಡಲ್ಲ,
ಹಾ ನೋಡ್ತೀನಿ ತಡಿ. ಏ ಬಂದಿರಲ್ಲೇ,
ಬಂದಿಲ್ಲ. ಈಗ ನೋಡ,
ಏ ಬರೋದು ಹೋಗುದು ಮಾಡದ.
ಈಗ ನೋಡ.
ಇಲ್ಲ ಕರೆಂಟ್ದವ್ರು ಬಂದ್ರ ವಾರ್ತಿಗೆ ಜಲ್ದಿ ಬಾ, ಬಾಲೇ ಜಲ್ದಿ ಬಾ.
ಓ ಬಂದೆ, ಇಲ್ಲೇ ಹಾಕ್ಬಿಡು.
ತೆಗಿ ತೆಗಿ ಜಲ್ದಿ ತೆಗಿ ತೆಗಿಲೇ ಬಿದ್ದಿ.
ತೊಂಬನಿ ನೋಡು, ಮನ್ಯಾಗ ಲೈಟ್ ಇದ್ದಂಗಿಲ್ಲ ಆ ಕಡೆ ಬಾ.
ಮನೆ ಬರ್ರಿ ಸರ್.
ಕರೆಂಟ್ ಬಿಲ್ ತುಂಬಿರಿ?
ಇಲ್ರಿ, ನಮ್ಮ ಕರೆಂಟ್ ಇಲ್ರಿ ನಮ್ಮ ಮನ್ಯಾಗ, ಬರೇ ಇದ್ರೊಳಗೆ ನಡ್ಸೀವ್ರಿ ನಾವು. ಇಲ್ರಿ, ಕರೆಂಟ್ ಇಲ್ರಿ ನಮ್ಮ ಮನ್ಯಾಗ.
ಮತ್ತೆ ಬಲ್ಪ್ ಹಾಕಿರಲ್ರಿ?
ಏ ಅಣ್ಣ, ಅದು ಚಾರ್ಜರ್ ಲೈಟ್ ಐತಿ, ಎಲ್ಲಾರ ಮನ್ಯಾಗ ಹೋಗಿ ಚಾರ್ಜರ್ ಮಾಡ್ಕೊಂಡ್ ಬಂದ್ ಇಲ್ಲಿ ಇಡ್ತೀವಿ ನಾವು.
ಮಂದಿ ಮನೆ ಚಾರ್ಜ್ ಮಾಡ್ದಂಗ ಹಾಕ್ತೀರಿ.
ಚಾರ್ಜಿಂಗ್ ಲೈಟ್ ಅದು.
ಹಾ, ಮತ್ತೇನಿಲ್ಲ.
ಒಳಗ ನೋಡ್ಕೊಂಬ ಸಾಮಾನ್ಯ.
ಏ ಅಣ್ಣ, ಏನಿಲ್ಲ ಏನಿಲ್ರಿ.
ಮಂದಿ ಮನ್ಯಾಗ ಹೆಂಗ್ ಒಳಗ್ ಬರ್ತೀರಿ ನೀವು?
ನೋಡ್ ನೋಡ್ತೀವಿ ತಡಿ ಮರ.
ಏ ಇಲ್ರಿ, ನೋಡ್ಕೊಂಬರ್ತಾನ
ಮುಂದಿನ ಮುಂದಿನ ಸಲ ಬರತ್ತ, ಮನ್ಯಾಗ ಯಾರು ಇಲ್ಲ ದೊಡ್ಡದು.
ಏ ನೋಡ್ತಾ ತಡಿ.
ಏ ಅಣ್ಣ ಅಣ್ಣ
ನೋಡ್ಕೊಂಬ ಒಳಗ ನೋಡ್ಕೊ. ಅಲ್ಲಿ ಒಳಗ ನೋಡ್ರಿ, ಒಳಗ ಏನದ
ಏನಿಲ್ರಿ
ಒಳಗೆಲ್ಲ ಹೆಣ್ಮಕ್ಳು ಇರ್ತಾರೆ, ಹೆಂಗ್ ಹೋಗ್ತೀರಿ ಒಳಗೆ?
ಹಿಡ್ಕೊ ಹುಡ್ರಿ ಹಾಕದು ಅಲ್ಲಿ
ನೋಡ್ರಿ ಹಂಗೆ ರೀ ಅದು, ಹಿಂಗ ಹಾಕ್ಬೇಕ್ರಿ ಅದಕ್ಕ.
ವೈರ್ ಹೋಗದ್ಲ ಈ ಕಡೆ ಎಲ್ಲ ವೈರ್ ಹೋಗದ್ರಿ ಸರ ಇದು.
ಅದು ಯಾರು ಹೋಗಿಲ್ರಿ ಅದು.
ಅಲ್ಲಿ ಒಳಗ ನೋಡಿ, ಮನ್ಯಾಗ ಏನದ ನೋಡಿ ಸಾಮಾನು.
ಅಣ್ಣ ಅಣ್ಣ
ಸರ ಒಳಗ ಎರಡೆರಡು ಫ್ಯಾನ್ ಅದಾವ್ರಿ, ವಾಷಿಂಗ್ ಮೆಷಿನ್ ಅದ್ರಿ, ಮತ್ ಫ್ರಿಜ್ ಅದ್ರಿ, ಮತ್ ಮಿಕ್ಸರ್ ಅದಾವ್ರಿ, ಕೂಲರ್ ಅದ್ರಿ.
ಹಾ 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 ಇವೆಲ್ಲ ಮತ್ ಮಂದಿ ಮನ್ಯಾಗ ಚಾರ್ಜ್ ಮಾಡ್ಕೊಂತ ದೋಸ್ತ್ರ.
ಅವು ಮೊಡ್ಕಕ್ ಹಾಕಿದ್ರ ಅದು ಸುಮ್ ತಂದ್ ಮನ್ಯಾಗ ಇಟ್ಟಾರ ಶೋಕಿ ಸಲ ಅಂದ್ರಿ.
ಹಾ, ಸುಮ್ ಶೋಪೀಸ್
ನೋಡ್ಕೊಂಡ್ ಮನ್ಯಾಗ ಇಡ್ತಾರತ್ರಿ ಇವ್ರು.
ಹೌದ್ರಿ, ಮತ್ತೆ
ಇಟ್ಟೇವ್ರಿ, ಸುಮ್ಮ ಶೋಕಿ ಇಟ್ಟೇವ್ರಿ, ಎಲ್ಲ ಶೋಕಿ ಇಟ್ಟೇವ್ರಿ.
ಎಲ್ಲ ಚಲೋ ಅದಾರ ಮನ್ಯಾಗ.
ಕರೆ ಕಳ್ ಕರೆಂಟ್ ತೊಂದ್ರ ನೋಡೋರು
ಇಲ್ರಿ
ಏ ಇಲ್ಲ ಅಣ್ಣ.
ಅದೇ ಹೇಳತ್ತೀನ್ರಿ, ಇಲ್ಲಿ ವೈರ್ ಬಂದ
ಅಂತಾರಲ್ರಿ ನಾವು.
ಮಗ್ಳ ಮನೆಗೆ ಯಾರ ಕೇಳು
ಯಾರಿಗೆ ಕೇಳ್ದೋಳ್ ಬಿಡ್ರಿ.
ಸರ್ ಏನಾಯ್ತ್ರಿ ಸರ?
ಬರ್ರಿ ಅಣ್ಣ, ಇವ್ರು ಕರೆಂಟ್ ಯೂಸ್ ಮಾಡ್ತಾರೆ ಮನ್ಯಾಗ.
ಕರೆಂಟ್ ಇಲ್ರಿ ಇವ್ರ ಮನ್ಯಾಗ.
ಏ ಫ್ರಿಜ್ನ್ಯಾಗ ಮತ್ತೆ ನೀರ್ ಇಟ್ಟಿದ್ಮೇಲೆ ತೊಗೊಂಬರ್ಲ ಕೊಂಡಾಗ ಏನು?
ಎಲ್ಲಿ ನೀರು ನೀರ ಕಡೆ
ಆ ಸರ ಇವ್ರದೇನು ಕೇಳ್ತೀರಿ? ಕೆಟ್ಟ ಆರಾಮ್ ಕೊಡ್ರ ನನ್ನ ಮಕ್ಳು ಅದಾರ ಇವ್ರು.
ಕರೆಂಟ್ ತೊಂದ್ರೆ ಇಲ್ಲಿ.
ತುಡುಗ್ ಮಾಡ್ತಾರೆ ಕರೆಂಟ್.
ಅರೇ ಏಯ್,
ನಾ ಅದೇ ಹೇಳಕತ್ತೇನ್ರಿ, ವೈರ್
ಈ ನನ್ನ ಮಕ್ಕಳ ಮನ್ಯಾಗ ಫ್ರಿಜ್, ವಾಷಿಂಗ್ ಮಷೀನ್, ಕೂಲರ್ ಎಲ್ಲದವು.
ಫೋನ್ ಮಾಡಿ.
ಹೆಂಗ್ ಓಡಕ್ ನೋಡ್ರಿ.
ಇಡಿ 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 ಇಡಿ.
ದಂಡ ಹಾಕ್ರಿ, ದಂಡ ಹಾಕ್ರಿ. ಅಡಿಸಿ ಮಕ್ಕಳಿಗೆ ಒಟ್ಟ ಬುದ್ಧಿ ಅನ್ನೋದು ಗೊತ್ತಿಲ್ಲ ಇವ್ರಿಗೆ. ಇದೆಲ್ಲ ಪ್ರೂಫ್ ಅದ ನಮ್ಮ ಮನ್ಯಾಗ.
ಪ್ರೂಫ್
ತಿಂಗಳ ತಿಂಗಳ ಬಿಲ್ ಇಟ್ಟಿನ, ಬಿಲ್ ತಿಂಗಳ ತಿಂಗಳ ತುಂಬಿದ್ದು.
ಸುಮಾರು ನಮ್ಮ ಸಾಹೇಬ್ ಫೋನ್ ಹಚ್ಚ ತಡಿ.
ಹಚ್ಚ ಹಚ್ರಿ ಸರ್.
ಸರ್ ನಮಸ್ಕಾರ ರೀ. ಹಾಂ, ಇದು ತುಡುಗ್ ಮಾಡ್ಯಾರ, ಬಂದಿದ್ದೇವೆ ಕರೆಂಟ್ ಚೆಕ್ ಮಾಡಕ್. ಕರೆಂಟ್ ತುಡುಗ್ ಮಾಡ್ಯಾರ ಸರ್, ದಂಡ ಹಾಕ್ಬೇಕಲ್ರಿ ಅವ್ರಿಗೆ. ಹಾಂ ಸರ್, ಅದೇ ನಿಮ್ದೊಂದು ಸಜೆಷನ್ ಕೇಳಿ ಹಾಕ್ಬೇಕಂತೇಳಿ ಸರ್. ಸರ್ ಎಲ್ಲಿದ್ರಿ ನೀವು? ಬರ್ತೀರಿ ಸರ್ ಇಲ್ಲೇ? ಸರಿ ಓಕೆ ಸರ್, ಇವ್ ದಂಡ ಹಾಕಿರ್ತೀವಿ ನೋಡ್ರಿ. ಸರಿ ಸರ್, ನಿಮ್ಮ ಅಕೌಂಟಿಗೆ ಫೋನ್ ಮಾಡಿಸಿರ್ತೀನಿ ನೋಡ್ರಿ.
ಇಲ್ಲ ಬರಬ್ರ ಹಾಕ್ಬೇಕು ನಿಮ್ ಬರಬ್ರ
ಏನ್
ಇಪ್ಪತ್ತೈದು ಸಾವಿರ ರೂಪಾಯಿ.
ಹಾಕ್ಬೇಕು.
ಹಾಂ ಬರ್ತೀನಿ ಮನೆ ಹೋಗಿ.
ಸರ್? ಏ ಯಾರ ಮನ್ಯಾಗ
ಯಾರಿಲ್ರಿ ಸರ್? ಯಾರಿಲ್ರ ತರ್ತೀನಿ
ಸರ್ ಅದೇ ನಾನೇ ಹೇಳಿನಲ್ರಿ, ನನಗೆ ಸ್ವಲ್ಪ ಏನ್ರಿ
ಸರಿ. ಆ ಟ್ರಂಕ್ ತೊಂಬ, ಟ್ರಂಕ್ನಾಗ ಏನಿಟ್ರ ನೋಡು. ಇಲ್ಲಿ ತೊಗೊಂಬಂದು ಓಪನ್ ಮಾಡು.
ತಮ್ಮ ಜಲ್ ತಮ್ಮ ಇಲ್ಲಿ
ಮತ್ತೆ ಅಲ್ಲಿ ಕೇಸ್ ಗೀಸ್ ಹಾಕು. ತೊಂಬ ರೊಕ್ಕ ಇಟ್ರ ನೋಡು.
ಏನೋ ಆಗ್ಯಾಡತ್ತಾರ ಒಳಗ.
ತೆಗಿ ತೆಗಿ, ಎಲ್ಲಿ ಓಪನ್ ಮಾಡು.
ನಿನ್ನೆ ಇದ್ರಾಗ ಬಂದಿರ್ಬೇಕ್ರಿ ಅವ್ರು. ಪ್ಯಾನ್ ಪ್ಯಾನ್ ಕುಂಸ್ಯಾರ ಹೊಲ್ದಾಗ ಪ್ಯಾನ್ ಇರಾಕ್ ಬಂದಿರ್ಬೇಕು.
ಯಾವಲೆ ಹಂಡ್ರೋ ಇಟ್ಟಾರಲ್ಲ ವೈದ್ಯರ ಒಳಗಲ್ಲೇ ಮುಚ್ಚದನ.
ಹಾಕಿಲ್ರಿ ನಾವ್ ಯಾರು
ಇವ್ರ ಮನೆ ಫೋಟೋ ಹೊಡ್ಕೋ, ಇವ್ರ ಇದು ಹೊಡ್ಕೋ, ಹೇಳ್ತೇನೆ ಕಂಪ್ಲೇಂಟ್ ಮಾಡಮ್. ಇವ್ರು
ಸರ್ ಏಟ್ ವರ್ಷ ಜೈಲ್ ಹಾಕಿದ್ರಿ?
ಅರೆಸ್ಟ್ ಹಾಕಾರ್ರಿ ಜೈಲ್, ಎರಡು ವರ್ಷ ಜೈಲ್ ಐತಿ ಇದಕ್ಕೆ.
ಹೌದ್ರಾ?
ಕೇಸ್ ಹಾಕಿ ಮಾಡಿ ಮತ್ತೆ ಮುಂದಿನ ಹೋಗೋಣ, ಕೇಸ್ ಹಾಕಿ ಮಾಡಿ ಫೋಟೋ ಹೊಡ್ಕೊಂಡು ಫೋಟೋ ಹೊಡ್ಕೊ ಮನೆ.
ಸರ್ ಇಲ್ಲಿ ಭಾಳ ಮಂದಿ ನೋಡ್ರಿ, ಕರೆಂಟ್ ಮಾಡಿ ದುಡ್ಡು ಮಾಡೋದು. ಸರಿ ಫೋಟೋ ಹೊಡ್ಕೊಂಡು ಬಂದಾಳ್ರಿ ಸಾಬ್ರ. ಸಾಬ್ರ ನಿಮ್ದು ಹೊಡ್ಕೊಳತ್ತಿರಲ್ಲ
ಹ್ಞೂ ಓ ಅದಾರ್ದವ್ರಿ ಇವು.
ಮನಿದ್ರಿ ಮನಿದು ಬರ್ರಿ, ನೀವು ಬರ್ರಿ, ನಾವು ಸಾಕ್ಷಿದಾರ ಬೇಕು ನಮ್ಗೆ.
ಹೋಗಮ್ಮ, ಇನ್ನೊಂದು ಎರಡು ಮನೆ ಅದಾವು.
ಒಂದೆರಡು ಮೂರು
ಆ ಕುರ್ಚಿ ಕುರ್ಚಿ
ಕುರ್ಚಿ ಬರಾಕತ್ತಾವಲ್ವ ಮತ್ತೆ ಚಲೋ ಇರ್ತಾವಲ್ಲ ನೋಡು.
ಸಾಬ್ರ ಕುರ್ಚಿ ತೋರಿ ಒಂದೆರಡು. ನಿಮ್ಮ ಮನ್ಯಾಗ ಕುರ್ಚಿ ಇಲ್ಲ ಅಂದ್ರೆ ಏ ಚಲೋ ಇರ್ತಾವ್ರಿ, ಗ್ಯಾರಂಟಿ ಕೊಡ್ತಾನ ತೋರಿ ಅವ.
ಹಾ ಕುರ್ಚಿ ಒಂಬತ್ತು ನೂರು ರೂಪಾಯಿ ಅಣ್ಣ.
ಹ್ಯಾಂಗ ಕುರ್ಚಿ ಕಮ್ಮಿ ಕೊಡಲ್ಲ?
ಏ ಕಮ್ಮಿ ಇಲ್ರಿ ಅಣ್ಣ.
ನೂರು ರೂಪಾಯಿ ಒಂದು ಕೊಡು.
ಏ ಏನು ಮಾತಾಡ್ತೀರಿ ಅಣ್ಣ? ನೋಡಿ ಕ್ವಾಲಿಟಿ ಅದ ಕುರ್ಚಿ ನೋಡ್ಬೇಕದ ಕ್ವಾಲಿಟಿ.
ಗ್ಯಾರಂಟಿ ಅಣ್ಣ.
ತಳಗ ಹಿಡಿತೆ ಎಲ್ಲಿ ಗಾಡಿ ಮ್ಯಾಗ ಕೂತಾವ ಏನು ತಳಗಿಡಿ
ತಡ್ರಿ ತೋರಿಸ್ತೀನಿ.
ಏನು ವ್ಯಾಪಾರ ಮಾಡ್ತೀವ ನೀನು? ಹಿಡ್ಕೊರ ಸ್ವಲ್ಪ. ಹ್ಞೂ
ಕ್ವಾಲಿಟಿ ಅದ ನೋಡ್ರಿ ಕುರ್ಚಿ. ಅಲ್ರಿ ಇಬ್ರು ಕೂತ್ರೆ ಏನಾಗಲ್ಲ, ಬರ್ರಿ ನೀವು ಕೂಡ್ರಿ, ನೀವು ಕೂಡ್ರಿ, ಕೂಡ್ರಿ, ಏ ಕೂಡ್ರಿ ಇಲ್ಲ.
ಏ ಬೇಡ ಏ ನಮ್ಮ ಸಾವಿರ ಕೂತ.
ಬಾರ ಕುಂದ್ರು, ಕಡೆ
ಏ ಕರೆಕ್ಟ್ ಅದಾಳ್ರಿ.
ಹಾ ನೋಡ್ರಿ
ಸೀದಾ ಕುಂದ್ರು.
ಏ ಬ್ಯಾಡ ಮರ ಮುಳುಗಲ್ ಚುಚ್ಚುತ್ತೆ.
ಸೀದಾ ಕೂಡ್ರಿ, ಏನಾಗಲ್ಲ. ಓ ಹಿಂಗ ಬಾ, ಏನಾಗಲ್ರಿ, ಏನಾದ್ರೂ ಬರಂಗಿಲ್ಲ, ಗ್ಯಾರಂಟಿ ನೋಡ್ರಿ.
ಏನಾಗಲ್ಲ ಕೂತ್ರೆ, ಏನಾಗಲ್ಲ ಮುರಿಯಲ್ಲ, ಏನಾದ್ರೂ ಮುರಿಯಂಗಿಲ್ಲ. ಗಟ್ಟಿ ಅದ
ನೋಡಿಲ್ಲ ಏನೂ ಆಗಲ್ರಿ.
ಗಟ್ಟಿ ಅದ ರೀ,
ಏ ಗಟ್ರಿ, ಇಬ್ಬರು ಕೂಡ್ಬೋದು ನೋಡ್ರಿ ಇಬ್ಬರು.
ಒಂದ್ರಾಗೆ ರೀ.
ಹಾ
ಹಾಂ ರೀ, ತಾವ ತಾಳ್ತಾವ್ರಿ.
ಇವ್ರಿಗೆ ಒಬ್ರು ಕುಂದ್ರಕೈತಿ, ಇಬ್ರು ಮ್ಯಾಗ ಕುಂದಿರ್ತಾರ ಮರ.
ಏ ಭಾರಿ ತಾವ್ದವ್ರಿ, ಜಿಗದಾಡ್ರಿ ನೀವು, ಏನೂ ಆಗಲ್ಲ.
ಕೂತ್ರೇನು
ಏ ನೀವು ಕ್ವಾಲಿಟಿ ಹಾ ಮಸ್ತ್ ಅದ ನೋಡ್ರಿ,
ಏ
ಜಿಗದಾಡ್ರಿ ನೀವು, ಏನೂ ಆಗಲ್ಲ.
ಜಿಗಿದಾಡ್ರಿ ನೀವು ಏನಾಗಲ್ಲ, ಜಿಗಿದಾಡ್ರಿ ನೀವು ಏನಾಗಲ್ಲ.
ಏನ್ ಆಗಲ್ಲ ಅಂದಲ್ಲ ಕೂತ್ರ,
ಆ ನಮ್ನಿ ಜಿಗದಾಡ್ತಾರೇನ್ರಿ ಕುರ್ಚಿ ಮ್ಯಾಗ?
ಮತ್ ನೀ ಏನೋ ಆಗಲ್ಲ ಅಂದಲ್ಲ ಕೂತ್ರ,
ಹೇಳ್ರಿ ಹೇಳ್ರಿ,
ಕೂತ್ರ ಏನಾಗಲ್ಲ ಅಂದಲ್ಲ ಇವ.
ಇಲ್ಲೆಲ್ಲ ಚುಚ್ಚಿ ನೋಡ್ರಿ, ಒಳಗೆ ಹೋಗ್ಯದಲ್ರಿ ಸಾಹೇಬ್ರ, ಚುದ್ದು ಒಳಗೆ ಹೋಗ್ರಿ ಯಾರ ಗ್ಯಾರಂಟಿ ಅಂತಂದ್ರಲ್ರಿ ಅವ.
ನೋಡ ಹ್ಯಾಂಗ್ರಿ ಇದ್ರದ್ದು ಮತ್ತೀಗ ಕುರ್ಚಿ ಎಲ್ಲ ಮುರಿದಿಟ್ರಲ್ಲ, ರೊಕ್ಕ ಕೊಡಿ ಅದ್ರ.
ಏನು ನೀ ಏನ ನೀ ಏನಂದಿ ಮತ್ತ? ಎದು ಕೊಡ್ತಾರ ರೊಕ್ಕ?
ಆ ನಮ್ನಿ ಜಿಗದಾಡ್ತಾರೇನ್ರಿ ಯಾರ?
ಮತ್ ಏನಂದಿನಿ?
ಏ ಮಾರ ನಿತ್ರೆ ಮುರಿದೈತದ
ಏನ್ ಕುರ್ಚಿ ಏನ್ ನಮ್ನಿ ಮುರಿದ ಇದನ್ನ?
ಸಾದಾ
ಡಬ್ಬ ಸಾದಾ ಕುರ್ಚಿ ತಂದಿ ನಾಟಕ ಮಾಡ್ತೇನೆ.
ಸಾಯ ಲೋಬರ್ ಎಲ್ಲ ಬ್ರ್ಯಾಂಡ್ ಕುರ್ಚಿ ಅದ, ಅದ್ರ ಮ್ಯಾಗ ಜಿಗದಾಡ ಅಂತ ಹೇಳ್ತಾರೆ ನಿಂಗೆ ಯಾರ?
ಎಲ್ಲಾರು ಮುರಿತಾವನು
ಯಾರ
ಅದ್ರ ಮ್ಯಾಗ ಕುಂದ್ರದಿರ್ತದ, ಅದ್ರ ಮ್ಯಾಗ ನಿಂತ್ರ ನಡೀತದ. ಕೂತ್ರ ಇಬ್ರು ಕೂತ್ರ ಏನಾಗಲ್ಲ ಕುರ್ಚಿ ಅಂತ ಕುರ್ಚಿ ಮುರಿದಿನಿ ಈಗ.
ಮತ್ ನಿತ್ತಾರ ಅವ್ರ ಎಲ್ಲಿ ಕುಡ್ತಾರ?
ನನಗೆ ಏನ್ ಮಾಡ್ತೀವಿ ಗೊತ್ತಿಲ್ಲ, ನಂಗೆ ಕುರ್ಚಿ ಬೇಕು, ಕುರ್ಚಿ ಬೇಕು.
ಎಲ್ರ ಬಡ್ಸಿ ನೀನ?
ಏ ಏನ್ ಬಡಿಸಿ ಅಂದ್ರೆ ಕುರ್ಚಿ, ನಾನು ಕುರ್ಚಿ ರೊಕ್ಕ ಕೊಡು.
ರೊಕ್ಕ ಇಲ್ಲ ನಮ್ ಕಡೆ.
ರೊಕ್ಕ ಹಾಕಿಲ್ಲ ನಂಗೆ ಗೊತ್ತಿಲ್ಲ,
ಡಬ್ಬ ಕೊಡ್ಸಿ ಚಲೋ ಕೊಡ್ಸಿ ಮತ್ತೆ ಮುರಿಯಲ್ಲ ಇಲ್ಲಿ.
ಎಲ್ಲ ಸಾದಾ ಇದ್ರ ನೋಡ್ರಿ
ಏ ಅದ್ರ ಮ್ಯಾಗ ಯಾರು ಜಿಗದಾಡ್ತಾನೆ? ಅದು ರೊಕ್ಕ ಕೊಡು, ಅದ್ರ ರೊಕ್ಕ ನಂಗೆ ಗೊತ್ತಿಲ್ಲ,
ಮೈಯಾಗೆ
ಏ ಎಲ್ಲಿ ನೋಡಿ ಬಾಬಾ
ಅದ್ರ ರೊಕ್ಕ ಕೊಡಿಲ್ಲ ಬಿಡು
ಬರತ್ತಾರ ಮುಟ್ಟಿದ್ರ. ಓಯ್ ಓಯ್
ಬಿಡು, ರೊಕ್ಕ ಕೊಟ್ಟು ತೊಗೊಂಡು ಹೋಗು.
ಏ ಕೊಡು ಮಾರಾಯ, ನಮ್ಮ ಸಾಹೇಬ್ರದ ಬಿಲ್ ನೀ ಏನ ಸಾಹೇಬ್ರ ಹೇಳ್ರಿ.
ಸರಿ ಕೈ ತೆಗಿ, ಕೈ ಬಿಡು. ಹಾ ಬಿಡು, ನಾನು ರೊಕ್ಕ ಕೊಟ್ಟು ತೊಗೊಂಡೋರಿ.
ಕರ್ದಲ್ಲ ಬೀಜ ಹೊಡಿತೀನಿ ತಾವ್ದು ತಪ್ಪ ಕರ್ದ. ಇದೇನು ಈ ನಮ್ಮನಿ ಟೈಟ್ ಐತ್ಲ?
ಸಾಹೇಬ್ರ ಎಣ್ಣೆ ಬಿಡೋಕ್ರಿ, ಅದಕ್ಕೆ ಜಾಮ್ ಆಗ್ಯದ್ರಿ ಅದು.
ಹೇಳ್ಬೇಕಿಲ್ಲ ಮೊದ್ಲೇ ತಡಿ ಬಂದೇನ.
ಓ ಸಾಹೇಬ್ರ ಬರ್ರಿ, ಕೊಬ್ಬರಿ ಎಣ್ಣೆ ಹೇಳಿದ್ರಿ ನಾವು.
ಓ ಕೊಬ್ಬರಿ ಎಣ್ಣೆ ಹಾಕ್ಬೇಕು ಎದಕ್ಕ?
ರೇಟ್ ರೇಟ್ ಕೊಡ್ತೀನಿ.
ತೊಗೊಂಡ್ರಿ ತೊಗೊಂಡ್ರಿ ಐದ್ನೂರು.
ಏ ಐದ್ನೂರು ಸಾದಾ ಅದ ಹೋಮರೇ ಐದ್ನೂರು
ಹ್ಮ್ ಏ ನಡಿ ನಡಿ ಸಾದಾತ
ಮಾಲಕ್ರ ಸುಮ್ಮನೆ ಮುನ್ನೂರು ರೂಪಾಯಿ ಕೊಡ್ರಿ.
ತಗೋ ಹಿಡಿ.
ಆಯ್ತಾ ನಡಿ. ಕುರ್ಚಿ ಕುರ್ಚಿ ಕಂಪ್ನಿ ಕುರ್ಚಿ ಕಂಪ್ನಿ ತರ್ತೀನಿ, ಕುರ್ಚಿ
ಏ ಮಿಷನ್ ಕೊಡೋದನ್ನ ಹೊಂಟ ತೊಗೊಂಡೋಗಲ್ಲ
ಸಾರಿ ಸಾರಿ.
ಕಂಪ್ನಿನ ಕುರ್ಚಿ ಕಂಪ್ನಿ ಕೊಂಡ್ಕೋತೀನಿ ನಡಿ.
ಹಾ
ಒಲೆ ಹೇಳ್ತಾನ ಸಾದಾ ಕುರ್ಚಿ ಡಬ್ಬ ಕುರ್ಚಿ ಹೇಳ್ತ ನಮ್ಮ ಮನೆ. ಏ ಕುರ್ಚಿ ತೊಗೊಬಾರ್ರಲ್ಲ ಯಾರು, ಡಬ್ಬ ಕುರ್ಚಿ ಮಾಡ್ತಾನ ನನಗೆ ಹೇಳ್ತಾನ.
ಸಾಬ್ರ ತಗೋರಿ.
ನಾ ಇಡೀ ಊರಾಗ ಮಂದಿಗೆ ಹೇಳ್ತೀನಿ ಕುರ್ಚಿ ತೊಗೊಬಾರಂತೆ ಮಂದಿಗೆ ನಡೀನಿ.
ನಾನು ನಾನು ಹೇಳ್ತೀನಿ ಊರ್ ಮಂದಿ ಕರೆಂಟ್ ಬಿಲ್ ತುಂಬ್ಯಾರ ಅಂತ.
ಹಾ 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 ಹೇಳು ಹೇಳು ತುಂಬ ಹೇಳು ಹೇಳು
ಹಾ ಹೋಗ್ ನಾನು. ಏ.
ನಡಿ.
ತುಂಬ ನಡಿ. ಆಟಾಗ ಮಾಡ್ತಾನ ಎಲ್ಲ ಲಾಸ್ ಮಾಡಿಟ್ಟು ಐದು ರೂಪಾಯಿ ಲಾಸ್ ಮಾಡಿಟ್ಟು
ಹಾಕೊಂಡ್ ಬರ್ರಿ.
ಹಂಗೂ ಸಾಕಾಗ್ಯದ ನೌಕರಿ ಬಿಟ್ಟು ಬಿಡೋಂಗ ಅನ್ಸತ್ತ ನನಗೆ.
ಏನು ಮಾಡೋದ್ರಿ, ಮೊದಲು ಇರ್ಲಿಲ್ಲ ಅಂತ ಮಾಡೇವಿ.
ಸಾಕಾಗಿ ಸಾಕಾಗಿ ಏನಂತಾರಲ್ಲ ಟೈಮ್ ಯಾರು ಹೆಣವರು ಚಲೋಪ್ಪ ಇದು.
ಸುಚ್ಚ ಅಂತೇನ ಅಡ್ಡಾಡಿ ಅಡ್ಡಾಡಿ ಅಡ್ಡಾಡಿ
ಸಾಕಾಗಿ ಬರೀ ಗೌರ್ಮೆಂಟ್ ಗೌರ್ಮೆಂಟ್ ನೌಕರಿ ಗೌರ್ಮೆಂಟ್ ನೌಕರಿ ಇರುತ್ತೆ ಹೆಸರಿಗೆ. ಸ್ವಲ್ಪ ಹೆಚ್ಚು ಆದ್ರೆ ಡಮ್ಮೆ.
ಶಿವ ಹೋಗೇನೆ ಹಸ್ಬೋದು.
ಸರ್ ಸರ್ ಸರ್
ಎತ್ತು ಮಾತಾಡ್ರಿ, ಏನತ್ತಾರ ನೋಡ್ರಿ.
ನಮಸ್ಕಾರ ಸರ್.
ಏ ಹೇಳಿದ್ರು
ಸರ್ ಇಲ್ಲೇ ಗಿರಿನಗರ ರೀ.
ಏ ಗಿಡ ನಾಲ್ಕನೇ ಬ್ಲಾಕ್ದಾಗ ಲೈನ್ ಜಂಪ್ ಐತೈತ್ ನೋಡು ನಿಮ್ಮ.
ಹೌದು ರೀ ಸರ್, ನಾವು ಸೇಫ್ಟಿ ಐತೆ ಅಂದಿಲ್ಲ ರೀ.
ಏ ಹತ್ತು ಮನೆ ಕಂಬಳಿ ಹತ್ತು ಮೊದಲ.
ಸೇಫ್ಟಿ ತಂದಿಲ್ಲ ಅಂದ್ರೆ ಏನು?
ಸೇಫ್ಟಿ ಐತೆ ಅಂದಿಲ್ಲ ಸರ್, ಮತ್ತೆ ಸೇಫ್ಟಿ
ಏ ನಾವು ಫೋನ್ ಫೋನ್ ಹಚ್ಚಿ ಹಾಕ್ತಾರೆ ಒಮ್ಮನೆ ಅವ್ರು ಹತ್ತು ಬಟ್ಟೆ ಹತ್ತಿರ ಅದೇ ನೀವು ಹಿಂದೆ.
ಸತ್ರ ನಾವು ಸಾಯ್ತೀರಿ ಸಾಹೇಬ್ರ.
ನೀವು ಹಿಂದೆ ಸತ್ರ ನಾ ಸಾಯ್ತಾರೆ, ನೀವೇ ನಿಂದ ನಮ್ಮ ಫ್ಯಾಮಿಲಿ ನೋಡ್ಕೋತೀರೇನು ರೀ?
ಏ ನೀವು ಸತ್ರ ನಿಮ್ಮ ಫ್ಯಾಮಿಲಿ ರೊಕ್ಕ ಬರ್ತದ ಒಮ್ಮನೆ ಗೌರ್ಮೆಂಟ್ ಇಂದ ಹತ್ರ.
ಈಗ ಸಾಯ ಹೊಡ್ಯಾತ್ರಿ ಸರ್, ಏನು ಸೇಫ್ಟಿ ಇಂಪಾರ್ಟೆಂಟ್ ಇಲ್ಲ ರೀ?
ಹತ್ತು ಹತ್ತು ಹಂಗೆ ಆತ್ ನೋಡು.
ಯಪ್ಪು
ಇಲ್ಲ ರೀ ಸರ, ಬ್ಯಾಡ್ರಿ ಸರ, ಹೇಳೋದು ಕೇಳ್ರಿ.
ಏ ಯಾವ್ದು ಒಣ ಕಟ್ಟಿದ್ರು ನೋಡಿ ಹಾಕು ಒಮ್ಮನೆ ಪಟ್ನೆ ಹಾಕು.
ಸರಿ ಸರ್, ಹತ್ತಿಸ್ತೀನಿ ಬಿಡ್ರಿ. ಹ್ಞೂ ಆಯ್ತು.
ನೀವು ಸೇಫ್ಟಿಲಿ ಏನು ಮಾಡೋಣ್ರಿ?
ಹ್ಞೂ ಹೋಗು ಹೋಗು.
ಚಪ್ಪಲ್ ಹಾಕೊಂಡ್ ಬಂದೆಲ್ಲ ಅವು.
ಹ್ಞೂ ಹೋಗು, ಹತ್ತು ಹತ್ತು. ಹ್ಞೂ
ಅಬ್ಬಾ
ಹತ್ತು. ಹ್ಞೂ
ಸಾಬ್ರ ನೋಡ್ರಿ
ಹ್ಞೂ ಹತ್ತು ಹತ್ತು ಹತ್ತು. ಹಾಂ ಪಕ್ಕಡ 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 ಹಿಡಿತ್ಯಾ?
ನೋಡ್ರಿ ಸಾಬ್ರ, ಹೋಗ್ರಿ ಅವಾಗಿರಿ.
ಹೋಗಿಲ್ಲ ತಗೋ.
ನಿನ್ ಜನ್ಮಕ್ಕೆ ಹೋಗೋ.